ಕ್ರಿಸ್ತನು ನಮ್ಮನ್ನು ಸ್ವತಂತ್ರರನ್ನಾಗಿ ಮಾಡಿದ್ದಾನೆ. ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡಿರಿ. ಗಲಾತ್ಯದವರಿಗೆ 5:1. ಕ್ರಿಸ್ತನು ನಮ್ಮನ್ನು ಸ್ವತಂತ್ರರನ್ನಾಗಿ ಮಾಡಿದ್ದಾರೆ ಅಂತ ಬೈಬಲ್ ಹೇಳ್ತಾ ಇದೆ. ಪಾಪದಿಂದ, ಬಂಧನಗಳಿಂದ ದೇವರು ನಮ್ಮನ್ನು ಬಿಡಿಸಿದ್ದಾರೆ. ನಾವು ಇವತ್ತು ಒಳ್ಳೆ ಆಲೋಚನೆಗಳನ್ನು ಮಾಡ್ಬೋದು, ಸರಿಯಾದ ರೀತಿಯಲ್ಲಿ ಮಾತಾಡ್ಬೋದು, ಸರಿಯಾದ ರೀತಿಯಲ್ಲಿ ನಡ್ಕೋಬೋದು. ಆ ಸ್ವತಂತ್ರ ದೇವರು ನಿನಗೆ ಕೊಟ್ಟಿದ್ದಾನೆ. ಇವತ್ತು ಯಾವ ಕಾರಣದಿಂದಲೂ ಯಾರೂ ಅಥವಾ ಸೈತಾನನೋ ನಿಮಗೆ ಹೇಳೋದಕ್ಕೆ ಬಿಡಬೇಡಿ, ನಿನ್ನ ಕೈಯಲ್ಲಿ ಆಗಲ್ಲ ಅಂತ. ದೇವರು ನಿನಗೆ ನೀತಿವಂತನಾಗಿ ದೇವರ ಕೆಲಸವನ್ನು ಯಾವ ವಿಷಾದವಿಲ್ಲದೆ ಮಾಡುವಷ್ಟು ದೇವರು ನಿನಗೆ ಸ್ವತಂತ್ರ ಕೊಟ್ಟಿದ್ದಾನೆ. ಈ ಸ್ವತಂತ್ರದಲ್ಲಿ ನೀವು ಸ್ಥಿರವಾಗಿ ನಿಲ್ಲಬೇಕು. ಈ ಸ್ವತಂತ್ರ ದೇವರು ಕೊಟ್ಟಂತಹ ಆಶೀರ್ವಾದ. ಯೇಸು ನಿಮ್ಮನ್ನು ಆಶೀರ್ವದಿಸಲಿ.